ಓಕೆ, ಬಹಳ ವಿಶೇಷವಾದಂತಹ ಈ ಒಂದು ಸ್ವರ ಸಾಮ್ರಾಟ್ ಮೆಲೋಡಿಸ್ ಆರ್ಕೆಸ್ಟ್ರಾ ಅರ್ಪಿಸುವ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ರಿಮಿಕ್ ಗೀತೆ ಮುಖಾಂತರ ತಮ್ಮೆಲ್ಲರನ್ನು. ಆಹಾ, ನಿಮ್ ತಮ್ಮ ನೋಡಷ್ಟು ಕಾಳಜಿ ನಿನ್ ಮೇಲೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ಆರಾಮಿದ್ದೀರಿ? ಏನು ಆವಾಜ ಇಲ್ಲಲ್ಲ, ಎಷ್ಟು ಜನ ಇದ್ದೀರಿ? ಸೌಂಡ್ ಹೆಂಗ್ ಬರ್ಬೇಕ? ಆರಾಮಿದ್ದೀರಿ? ವಾ ವಾ ವಾ, ಜನ ಸಾಗರ.
ಹಲೋ.
ಜೋರಿಗೆ ಚಪ್ಪಾಳೆ ಬರ್ಲಿ.
ಅವಿ.
ಹಾ?
ನೀ ಹಿಂದಕ್ಕೆ ಬಾ, ಮುಂದಕ್ಕೆ ಹೋಗ್ಬೇಡ.
ಯಾಕೆ?
ಮುಂದಕ್ಕೆ ಹುಡುಗರು ಆರ್ಸಿ ಹುಡುಗರು ಸರಿ ಇಲ್ಲ. ಏ ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನ್ ಮಾಡ್ತಾರ? ಏನ್ ಮಾಡ್ತಾರ?
ಗೊತ್ತಿಲ್ಲ ನಿನಗೆ ವಿಷಯ?
ಇಲ್ಲ.
ಅಣ್ಣ, ಮೊನ್ನೆ 14 ಬಾಲಿಗೆ ಹೆಂಗ್ ಹೊಡೆದ ಅಣ್ಣ ಗೊತ್ತಾಯ್ತಿಲ್ಲ? ಹೆಂಗ್ ಹೊಡೆದ? 14 ಬಾಲಿಗೆ 51 ರನ್ ಹೊಡೆದ ನೋಡು. ಹಂಗ ನೀ ಮುಂದೆ ಹೋದಿದ್ರ ಹಂಗ ಹೊಡಿತಾರ ಅವ್ರು. ಸುದ್ದ.
ನಾ ಬಾಲ್ ಅಲ್ಲ.
ನೀ ಬಾಲ್ ಅಲ್ಲನ, ಒಂಥರ ಬಾಲ್ ಕಂಡಂಗ ಕಾಣ್ತೇವ್ರಿಗೆ.
ಹೌದೌದು.
ಹಾ.
ಹೌದೇನ್ರಿ? ಹೌದಂತಾನು.
ಒಂದ್ಸತಿ ಜೋರಾಗಿ ಈ ಸಲ ಕಪ್ ಯಾರು ಕೇಳ.
ಈ ಸಲ ಕಪ್ ಯಾರ್ದು? RCBದೇನಾ? ಓಕೆ.
ಈ ಸಲ ಕಪ್ ಯಾರು ಕೇಳ.
ನಂದನ್.
ಇಲ್ಲ, ಆ? ಏನಣ್ಣ ಈ ಸಲ?
ನಂದಂತಾರನ.
ಕೇಳಿ, ನಮ್ಮ ಹುಡುಗರು ಕೇಳ ಎಷ್ಟು ಬಂದು.
RCB cup ಯಾರ್ದು?
ಇವ್ರು ಯಾರು? ಇದನ್ನು ನಿಮ್ಮದ.
ಇದನ್ನ ಹೇಳಕ್ ಹೇಳಿದ್ದೇನ ಅವ್ರಿಗೆ. ಹಾ,
ಹೊಡಿ ಹೊಡಿ ಹೋ ಕಾಕ, ನೀ ಬೇಕು ನನಗ. ಎಲ್ಲಿ?
ಅಲ್ಲ, ಹೊಡಿ ಏನಾಗತ್ತೇನಂದ್ರ 9 ಒಳಗ 9 ಬಿದ್ದಾವ ಅಲ್ಲಿ, ಒಂದ್ 90 ಬಿದ್ದಾವ. ಓಕೆ, RCB fans ಇದ್ದೀರಾ? ಏ, ನಂಗೆ ಅವಾಜ್ ಸಾಕಂಗಿಲ್ರಿಪ್ಪ, ಇನ್ನ ಬರ್ಬೇಕು ನಂಗೆ. ಇಷ್ಟು ಜನ ಅದೀರಿ, ಚಪ್ಪಾಳೆ ಕೂಗು ಬಂದ್ರ
ಅಲ್ಲ ಅವಿ, ಎಲ್ಲ ನಮ್ದ, ಎಲ್ಲ ನಮ್ದ ಐತಿ.
ಅಲ್ಲ, ನಮ್ ಧಾರವಾಡ ಕೇಳಿಸ್ಬೇಕು ನಿಮ್ ಸೌಂಡ್. ಮೇ ಬಿ ಊಟ ಮಾಡಿಲ್ಲೇನ?
ಮಾಡ್ಯಾರ ಮಾಡ್ಯಾರ.
ಹೌದ್ಲಾ? ಮಾಡಿಸ್ಲಿ ಬಂದ. ಹ, ನೀವು ಮೊದ್ಲು ರೆಡಿ ಇದ್ದೀರಿ ನೀವು.
ಅಲ್ಲ, ಎಲ್ಲ ನಮ್ಮ ಮಂದಿನ ಐತಿ, ನಿಮ್ಮ ಮಂದಿಲ್ಲ ಐತಿ.
ನಮ್ಮ ಮಂದಿ ಇರ್ಬೇಕಲಾ.
ಸ್ವಲ್ಪ ಲೈಟ್ ಒಳಸೋಣ ಅಲ್ಲಿ.
ಏ, ಅದಾರು ಅಲ್ಲಿ ಅದಾರ ನೋಡ್ರಿ, ಅಲ್ಲಿ ಕೂತಾರ ನೋಡು.
ಅದಾರ ಇಲ್ಲ? ಎಲ್ಲಾದ್ರ ಅವ್ವ ಇಲ್ಲಿ ಕುಂತಾರ ಕತ್ಲಾಗ. ನಿಮ್ದು.
ಕತ್ತಲ್ದಾಗ ಯಾಕ ನೀವು ಕುಂತಿಲ್ಲ ಕತ್ತಲ್ದಾಗ?
ಹಾ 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 ಹಾ, ನೋಡಿ, ಅದು ಒಂದೊಂದ್ ಹೆಂಗ್ ಹೊಳ್ಯಾಕತ್ತ ನೋಡು.
ಅವರು ಲೈಟಿಗೆ ಬಂದ್ ಕುಂತಾರ ಇಲ್ಲಿ, ಅವರೆಲ್ಲ ಮುಂದ್ ಬರಂಗಿಲ್ಲ.
ಒಂದೊಂದು ಹುಲಿಗಳು ಹೆಂಗ್ ಹೊಳ್ಯಾಕತ್ತ ನೋಡು.
ಹೆಣ್ಮಕ್ಳು ಯಾವಾಗ್ಲೂ ಸ್ಟ್ರಾಂಗ್ ಇರೋದು, ಹುಡುಗರೆಲ್ಲ.
ಕೊಹ್ಲಿ ಕೊಹ್ಲಿ ಕಂಡಂಗ್ ಕಾಣಕತ್ತಾರ ಎಲ್ರು.
ಹಾ,
ಕೊಹ್ಲಿ ಕೊಹ್ಲಿ, ವಿರಾಟ್ ವೀರ.
ಕೊಹ್ಲಿ ಕಾಣ್ತಾರ,
ನಿಮ್ಮವರು ಕಾಣ PT Usha ಹೊಡ್ಕೊಂತ ಹೋಗದ.
PT Usha. ಓಕೆ. ಆ ನನ್ ಸ್ಮೈಲ್ ಚಲೋನೇ ಐತ್ ಬಿಡಪ್ಪ, thank you. RCB fans ಇದ್ದೀರಾ? ಸೌಂಡ್ ಹೆಂಗ್ ಬರ್ಬೇಕ್ರಿ? ಹಾ, ಹಂಗ್ ಬರ್ಲಿ. ಲಪಂಗ್ ರಾಜ್ ಫ್ಯಾನ್ಸ್ ಇದೀರಿ? RCB Don ನೋಡಿರಿ? ಹರದೈತಿ ಪ್ಯಾಂಟ್ ಸಾಂಗ್ ಕೇಳಿರಿ? ನನ್ ಜೊತೆ ಹೇಳ್ತೀರಿ?
ಕಾಕ ಪಿಪಿ ಕೊಡ್ಲ, ನಾನು ಸ್ವಲ್ಪ ಕೂತೇನೆ. ಏ ಸೊಗ ಸೊಗ ಏ ಬಂದಬಿಟ್ಟೆ. ಏ ಬ್ಯಾಡ ಕಾಕ, ನೀವ್ ನೈಟಿ ಹಾಕೊಂಡ್ ಬಂದಿರ್ತೀಯ, ಆ ಸ್ಮೆಲ್ಲಿಗೆ ಮೊದ್ಲ ತಡೆಯಕ್ಕಾಗಲ್ಲ ನಂಗ. ಓಕೆ, ನನ್ ಜೊತೆ ಹೇಳ್ತೀರಲ್ಲ? ಹರದೈತಿ ಪ್ಯಾಂಟ ನೀ ಅದಿಯ ತುಂಟ, ತಿನ ಸಾಕೋಗು ಕಾಕ ಕರ್ದುಂಟ. ಬಿಟ್ಟಿದೆ ದಾಡಿ ಹಿಡಿಸಿದಿ ರಾಡಿನ ಚಂದ ನಿನ್ನ ಬಾಡಿ. ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದಲ ಕೋಳಿ ಪುಚ್ಚ. ಆಡ್ತೀನಿ ಮಟಕ, ತಿಂತೀನಿ ಕುಟಕ, ಉಗುಳ್ತೀನಿ ಪಚಕ ಪಚಕ. ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ. ಬಿಡ್ತೀನ್ರಿ ಬಿಡ್ತೀನ್ರಿ, ನಿಮ್ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್, ನಿಮ್ ತಮ್ಮ ಅಂತ ಹೇಳ. ಏ ವೈನೀರಿ ಅಂದ್ರೆ ಇರ್ತೇನೆ ನಾ, ಇಲ್ಲ ಹೋಗ್ಬಿಡ್ತೇನೆ. ಏನನ್ನತ್ತಾರ ಗೊತ್ತಂತಿ ಅವ್ರು?
ಏನನ್ನಂತಾರ?
I love you ರೀ ಅನ್ನತ್ತಾರ.
ಏನಂದ್ರು ಅಣ್ಣ? I love ಅಂದ್ರೆ
ನಮ್ಮ ಅಣ್ಣ ಅದಾನ ಹುಷಾರ, ನೋಡಲ್ಲ ಎಷ್ಟ್ ಸ್ಟ್ರಾಂಗ್ ಅದಾನವ.
ಅಣ್ಣ?
ಒಂದ ಇಟ್ನಂದ್ರ ಎಲ್ಲರೂ ಹೋಗಿ ಬೀಳ್ತೀರಿ.
ಅಯ್ಯಯ್ಯೋ ಅಯ್ಯಯ್ಯೋ, ಏನಂದಿ ಏನಂದಿ?
ನಮ್ಮ ಅಣ್ಣ.
ಅಣ್ಣ ನಂಬ್ತೀರಾ? ನಂಬ್ತೀರಿ? ನಾ ಅಣ್ಣ ಆಗ್ಬೇಕಾ?
ಹೌದು.
ನಾ ಅಣ್ಣ ಆಗ್ಬೇಕಾ ಅವ್ರಿಗೆ?
ಹೌದು.
ನೀವ ನಮ್ಮ ಮಾವ. ಮತ್ತೆ ಎಲ್ಲದಕ್ಕೂ ರೆಡಿ ನಾನು.
ಸ್ಟಾರ್ಟ್ ಮಾಡೋಣ್ರಿ.
Okay, ready.
ಭಕ್ತಿಗೀತೆ ಹಾಡು, ಜನಪದ ಹಾಡು, ಪಿಕ್ಚರ್ ಸಾಂಗ್ ಹಾಡು. ಜನಪದ ಹಾಡಕ್ ಬರಾತಾರಲ್ಲಿ, ನಾ ಪಿಕ್ಚರ್ ಹಾಡು ಹಾಡ್ತೇನಿಲ್ಲ, ಕೇಳ್ರಿ, ಏನ್ ಆಗಂಗಿಲ್ಲ. ಏ ನಡೀತೈತೆ ಹೋಗಲ್ಲ, ಜಾನಪದ ಬರ್ತಾರ ಅವ್ರು. ಏರಿ ಮೇಲೆ ಹೇರಿ ಆಮೇಲೆ ಕೆಳಗೆ ಹಾರಿ ಅಮ್ಮಾವ ಬಂದು ನಿಂತಾನಲ್ಲೋ. ಕಾದೈತೆ, ಸೊಕ್ಕೈತೆ, ಕೋಪೈತೆ. ಏರಿ ಮೇಲೆ ಹೇರಿ ಆಮೇಲೆ ಕೆಳಗೆ ಹಾರಿ ಅಮ್ಮಾವ ಬಂದು ನಿಂತಾನಲ್ಲೋ. ಕಾದೈತೆ, ಸೊಕ್ಕೈತೆ, ಕೋಪೈತೆ. ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ. ಗುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆ ಹೊತ್ತೋದು. ಗುಂಡಣ್ಣ ಗುಂಡಣ್ಣ, ತುಂಬ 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 ಫ್ರೆಂಡಣ್ಣ. ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
ಜೀವದ ಮೇಲೆ ಭಯ ಬಂದ್ಬಿಟ್ಟು ಸುತ್ತ ಹುಡುಗರ್ನ ಹಾಕೊಂಡು ಓಡಾಡ್ತಾ ಇದೆಯಲ್ಲೋ ನಿನ್ನ ಜುಟ್ಟು ಜುಟ್ಟು.
ಓಕೆ.
Hello hello.
Chikkalagundi ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ,
ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ಜಾನಪದ ಕಲಾವಿದರು ನಮ್ಮ ಪರಸು ಕೋಲೂರ್ ಅವರ ಅಭಿಮಾನಿಗಳೊಂದು ಜೋರಾದ ಚಪ್ಪಾಳೆ ನಮ್ಮ PK boss ಬರಲಿ ಅಂತ ಹೇಳ್ತಾ, ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಟ್ರೆಂಡಿಂಗ್ ಸ್ಟಾರ್ ಹಾಗೂ ಮ್ಯೂಸಿಕ್ ಮೈಲಾರಿ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ.
ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ಹಲೋ, ಚಿಕ್ಕಾಲಗುಂಡಿ ಗ್ರಾಮಕ್ಕೆ ಪ್ರಪ್ರಥಮವಾಗಿ ಟ್ರೆಂಡಿಂಗ್ ಸ್ಟಾರ್ ಆದಂತ ಮ್ಯೂಸಿಕ್ ಮೈಲಾರಿ ಹಾಗೂ ಜಾನಪದ ಲೋಕದ ಸರ್ದಾರ ಪರ್ಸು ಕೋಲೂರವರು ಈಗಾಗಲೇ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಚಿಕ್ಕಾಲಗುಂಡಿ ಗ್ರಾಮದ ಪರವಾಗಿ ಹಾಗೂ ಗುರು ಹಿರಿಯರ ಪರವಾಗಿ ಹಾಗೂ ಪಕ್ಕದ ಹಳ್ಳಿಯ ಎಲ್ಲ ಸಮಸ್ತ ಕಲಾವಿದರ ಪರವಾಗಿ ಶ್ರೀ ಪರ್ಸು ಕೋಲೂರ್ ಹಾಗೂ ಶ್ರೀ ಮ್ಯೂಸಿಕ್ ಮೈಲಾರಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
ಅದೇ ರೀತಿಯಾಗಿ ನಮ್ಮ ಖ್ಯಾತ ಯೂಟ್ಯೂಬ್ ಸ್ಟಾರ್ ಆಗಿರುವಂತಹ ನಮ್ಮ ನಿಂಗರಾಜನ ಸಿಂಗಾಡಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ನಮ್ಮ ನಿಂಗರಾಜನ ಸಿಂಗಾಡಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಸಾಹಿತಿಗಳು ಹಾಗೂ ಅತ್ಯಂತ.